ಹಾಯ್ ಫ್ರೆಂಡ್ಸ್, ಇವತ್ತು sweet potato ಗೆಣಸಿನ ಪೋಡಿ ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ಗೆಣಸನ್ನು ತೊಳೆದು ಅದರ ಸಿಪ್ಪೆಯನ್ನು ಚೆಂದ ಮಾಡಿ ತೆಗಿಬೇಕು. ಅದರಲ್ಲಿ ಮಣ್ಣೆಲ್ಲ ಇರ್ತದಲ್ಲ, ಫಸ್ಟಿಗೆ ತೊಳ್ಕೊಳ್ಬೇಕು. ಆಮೇಲೆ ಅದರ ಸಿಪ್ಪೆಯನ್ನು ತೆಗೆದು ಅದನ್ನು ರೌಂಡ್ ರೌಂಡ್ ಕಟ್ ಮಾಡಬೇಕು. ರೌಂಡ್ ರೌಂಡ್ ಕಟ್ ಮಾಡಿದ ನಂತರ ಅದನ್ನು ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಆಚೆ ಈಚೆ ಮಾಡಿ ಮತ್ತು ಅದನ್ನು ಒಂದು ಕ್ಲೀನಾದ ಬಟ್ಟೆ ಮೇಲೆ ಹಾಕಿ ಪ್ರೆಸ್ ಮಾಡಿ ತೆಗಿಬೇಕು. ಅದರಲ್ಲಿದ್ದ ನೀರಿನ ಅಂಶ ಎಲ್ಲ ಹೋಗಬೇಕು. ಇದು ಒಂದು ಒಳ್ಳೆ ಒಳ್ಳೆಯದಾಗ್ತದೆ ಇದು ಮಳೆಗಾಲದಲ್ಲಿ ತಿನ್ನಲಿಕ್ಕೆ ಇದರದ್ದು ಪೋಡಿ ಒಂದು. ಹಾಗೆ ಅಮ್ಮ ಮಾಡ್ತಾಯಿದ್ರು, ಆಗ ನಾನೊಂದು ಹೋಗಿ ವಿಡಿಯೋ ಮಾಡಿ ಬಂದದ್ದು ನೋಡುವ ಅಂತ. ಉಡುಪಿಯಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಗಿದೆ, ಒಳ್ಳೆ ಮಳೆ ಬರ್ತಾ ಉಂಟು, ಬರಲಿ ಹಾಗೆಯೇ. ಆಗ ನಮ್ಮದೊಂದು ರೆಸಿಪಿ ಇದೊಂದು. ಅದರಲ್ಲಿ ಬ ಅದನ್ನೆಲ್ಲ ಬಟ್ಟೆ ಮೇಲೆ ಹರಡಿಕೊಂಡು ಚೆಂದ ಮಾಡಿ ಪ್ರೆಸ್ ಮಾಡಬೇಕು, ಅದರ ನೀರಿನ ಅಂಶ ಎಲ್ಲ ಹೋಗಬೇಕು. ಈಗ ರೆಡಿಯಾಗಿದೆ ನೋಡಿ, sweet potato pieces ರೆಡಿಯಾಗಿದೆ. ಆಮೇಲೆ ಒಂದು ಪಾತ್ರೆಗೆ ಮೆಣಸಿನ ಹುಡಿ ಸ್ವಲ್ಪ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಆಮೇಲೆ ಇದು ಎಂತ ಉಪ್ಪು ಹಾಕಿ ಅದನ್ನು ಇಂಗು ಇಂಗು ಒಂಚೂರು ಹಾಕಿ ಸ್ವಲ್ಪ ನೀರು ಹಾಕಿ ಫಸ್ಟಿಗೆ ಅದನ್ನು ಚೆಂದ ಮಾಡಿ ಕಲಡಿಸಬೇಕು. ಅದು ಚೆಂದ ಮಾಡಿ ಕಲಡಿದ ನಂತರ ಒಂದು ಚೆಂದ ಮಾಡಿ ಕಲಡಿದ ನಂತರ ಅದಕ್ಕೆ ಕಡಲೆ ಹಿಟ್ಟು ಹಾಕಬೇಕು. ಕಡಲೆ ಹಿಟ್ಟು ಹಾಕಿ ಚೆಂದ ಮಾಡಿ ಕಲಡಿಸಬೇಕು. ಅದು ಗೊತ್ತಾಗ್ತದಲ್ಲ, ಒಂದು ಪೇಸ್ಟ್ ಥರ. ಚೆಂದ ಮಾಡಿ ಅದನ್ನು ನೀರು ಹಾಕಿ ಕಲಡಿಸಬೇಕು. ಕಲಡಿಸಿದ ನಂತರ ಈ ನಮ್ಮ ಕಲಸ್ತಾ ಇದ್ದಾರೆ. ಸ್ವಲ್ಪ ನೀರು ಹಾಕಿ ಅದನ್ನು ಚೆಂದ ಮಾಡಿ ಕಲಸಬೇಕು. ಅದರಲ್ಲಿ ಹಿಟ್ಟು ಹಿಟ್ಟಿದ ಮುದ್ದೆ ಮುದ್ದೆ ಎಲ್ಲ ಇರಬಾರ್ದು ನೋಡಿ, ಹೀಗೆ ಚೆಂದಾಗಿ ಈ ಥರ ಪೇಸ್ಟ್ ಆಗಬೇಕು. ಅದು ನೋಡಿ ಹಾಕುವಾಗ ಅಷ್ಟು ಬರಬೇಕು ಅದು ಅಳತೆ. ಆಮೇಲೆ ಗ್ಯಾಸ್ ಮೇಲೆ ಎಣ್ಣೆ ಬಿಸಿಗಿಟ್ಟು, ಎಣ್ಣೆ ಬಿಸಿ ಆಗಿದೆ ಈಗ. ಈಗ ಒಂದೊಂದೇ ಗೆಣಸಿನ ಇದನ್ನು ಅದಕ್ಕೆ ಡಿಪ್ ಮಾಡಿ ಎಣ್ಣೆಗೆ ಬಿಡ್ತಾ ಬರಬೇಕು. ನೋಡಿ ಒಳ್ಳೆ ಕಾಯ್ತಾ ಉಂಟು. ನನ್ನ ಅಮ್ಮ ಆಮೇಲೆ ಚೆಂದ ಮಾಡಿ ಕಾದ ಮೇಲೆ ಅದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ತಾ ಬರಬೇಕು. ಹಾಗೆ ಎಷ್ಟು ನಮ್ಮ ಹತ್ರ ಗೆಣಸಿನದು ಸ್ಲೈಸಸ್ ಇರ್ತದೆ ಅಷ್ಟನ್ನು ಸಹ ಅದರಲ್ಲೇ ಡಿಪ್ ಮಾಡಿ ಹಾಕಬೇಕು. ನೋಡಿ ನಮ್ಮದು ಒಳ್ಳೆ ಮಳೆ ಬರ್ತಾ ಉಂಟು, ಉಡುಪಿಯಲ್ಲಿ ಒಳ್ಳೆ ಮಳೆ ಬರ್ತಾ ಇದೆ. ನಮ್ಮದೊಂದು ಗೆಣಸಿನ ಪೋಡಿ ಸಮ್ಮನದು ರೆಡಿಯಾಗಿದೆ ಚಾದೊಟ್ಟಿಗೆ ಸಂಜೆ ತಿನ್ನಲಿಕ್ಕೆ. Thank you for watching my channel and video. Thank you.